ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯೊಳಗ ಮರುಸಿಂಚನ ಕಾರ್ಯಕ್ರಮದ ಒಂದು ಸುಂದರ ಚಟುವಟಿಕೆಯನ್ನು ನಾವು ಮಾಡ್ತಾ ಇದ್ದೇವೆ. ನೋಡ್ರಿಲ್ಲ, ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಕನ್ನಡ, ಇದರಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ. ಇಲ್ಲೇ ಎಷ್ಟು ಆ ಹತ್ತು ಚಟುವಟಿಕೆಗಳದಾವು. ಈ ಹತ್ತು ಚಟುವಟಿಕೆಗಳಲ್ಲಿ ಏನದವಪ್ಪ ಅಂತಂದ್ರ ಇಲ್ಲಿ ಅಕ್ಷರಗಳದಾವು. ಈ ಬಾಕ್ಸ್ ಒಳಗೆ ಏನದವ? ಅಕ್ಷರಗಳದಾವು. ಆದ್ರ ಅವು ಏನಾಗ್ಯಾವಪ್ಪ ಅಂತಂದ್ರ ಸ್ಥಾನ ಪಲ್ಲಟಗೊಂಡವು, ಅಂದ್ರೆ ಹಿಂದ ಮುಂದೆ ಆಗ್ಯಾವ. ಅವುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಪದವನ್ನ ರಚನೆ ಮಾಡ್ಬೇಕು ಮೊದ್ಲ. ನೋಡು, ಹತ್ತು ಚಟುವಟಿಕೆಗಳು ಹಂಗದವು. ಅದಾವಲ್ಲ? ಅದಾವಿಲ್ಲ? ಹಾ, ಆ ಹತ್ತು ಚಟುವಟಿಕೆಗಳು ಏನಪ್ಪಾ ಅಂತಂದ್ರ ಅಕ್ಷರಗಳು ಹಿಂದ ಮುಂದಾಗ್ಯಾವು, ಪದವನ್ನ ರಚನೆ ಮಾಡ್ಬೇಕು. ಪದ ರಚನೆ ಮಾಡಿದ ನಂತರ ಇಲ್ಲೇ ಆ ಒಂದೊಂದಕ್ಕೆ ಏನಪ್ಪಾ ಅಂತಂದ್ರ ಈ ಗುಂಪಲ್ಲಿ ಒಂದು ಅಕ್ಷರಕ್ಕ, ಈ ಗುಂಪಲ್ಲಿ ಒಂದು ಅಕ್ಷರಕ್ಕ, ಹಿಂಗ ಹತ್ತು ಗುಂಪುಗಳಲ್ಲಿ ಒಂದೊಂದು ಅಕ್ಷರಕ್ಕೆ ಏನ್ ಮಾಡೇವು ನಾವು? ವೃತ್ತವನ್ನ ಹಾಕಿವಿ. ಹಾಕಿವಲ್ಲ? ವೃತ್ತವನ್ನ ಹಾಕಿವಲ್ಲ? ಆ ವೃತ್ತವನ್ನ ಹಾಕಿರ್ತಕ್ಕಂಥ ಅಕ್ಷರಗಳನ್ನ ಮೊದ್ಲ ಆಮೇಲೆ ಒಂದ್ ಕಡೆ ಬರ್ಕೋಬೇಕು ನಾವು. ಪದ ರಚನೆ ಮಾಡಿದ ನಂತರ ಆ ವೃತ್ತದಲ್ಲಿ ಬರ್ತಕ್ಕಂಥ ಅಕ್ಷರವನ್ನ ಒಂದ್ ಕಡೆ ಬರ್ಕೊಳ್ಳೋಣ. ಬರ್ ಬರೆದ ನಂತರ ಅವುಗಳಿಂದ ಬರ್ತಕ್ಕಂಥ, ಅವುಗಳಿಂದ ಅಂದ್ರೆ ಈ ಅಕ್ಷರ, ಈ ಈ ವೃತ್ತದಲ್ಲಿರ್ತಕ್ಕಂಥ ಅಕ್ಷರ ಬರ್ಕೊಂಡಿಲ್ಲ, ಆ ಅಕ್ಷರಗಳಿಂದ ನಾವ್ ಏನ್ ರಚನೆ ಮಾಡ್ಬೇಕು? ಒಂದು ಸುಂದರವಾಗಿರ್ತಕ್ಕಂಥ ವಾಕ್ಯ ಬರುತ್ತೆ, ಆ ವಾಕ್ಯವನ್ನು ರಚನೆ ಮಾಡ್ಕೋಬೇಕು. ಮಾಡೋಣ ಹಾಗಾದ್ರ? ಹಾ, ನೋಡ್ರಿ ಹಂಗಾದ್ರೆ ಇಲ್ಲೇ ಒಂದನೇ ಚಟುವಟಿಕೆ ಒಳಗ ಮ ರ ಅ ನೆ ಅಂತ ಐತಿ, ಹೌದಾ? ಹಂಗಾರ ಇದನ್ನ ಪದವನ್ನ ಯಾರು ರಚನೆ ಮಾಡ್ತೀರಿ? ಹಾ, ಬಾ ಅನಿತ.
ಅರಮನೆ.
ಆರ ಮನೆ. ಚಪ್ಪಾಳೆ ಹಾಕ್ರಿ ಆಕಿಗೆ, ಜೋರ ಚಪ್ಪಾಳೆ ಹಾಕ್ರಿ. ಹಾ, ಅರ ಮನೆ ಅಂದ್ರ ಅರಮನೆ, ರಾಜನ ಮನೆ. ಹಾ, ಮುಂದೆ ಎರಡನೇದು ಯಾರು ಹೇಳ್ತೀರಿ? ಬೇಗ ಬರ್ರಿ. ಎರಡನೇ ಎರಡನೇದು ಯಾರು ಹೇಳ್ತೀರಿ? ಆ ಕಡೆ. ಹಾ, ಬಾ, ನೀ ಬಾರಪ್ಪ ಚಂದ್ರ.
ಕನ್ನಡ ಕಂದ.
ಏನ
ಕನ್ನಡ ಕಂದ.
ನೋಡೋದು ಸರಿಯ ಸರಿಯಾಗಿ ಹೇಳ್ತೈತನೋ ತಪ್ಪು ಹೇಳ್ತೈತನವ? ಹಾ, ಬೇಗ ಹೇಳ್ಬೇಕು. ಕಣ್ ಕನ್ನಡ ಕಂದ ಅಂತ ಹೇಳಕತ್ತಾನ ಅವನು, ಸರಿನಾ? ಹಾ, ಕನ್ನ ನೋಡು,
ಡ.
ನಾ ಅದನ್ನ ಹೇಳಾಕತ್ತೀನಿ, ಕನ್ನಡ ಕಂದ ಅಂತ ಅಷ್ಟೇ ಹೇಳಕತ್ತಾನವ. ನೀವ್ ಹೇಳ್ಬೇಕು ಹಿಂದವ್ರ. ಹಾ, ಹೇಳ್ರಿ.
ಹೇಳ್ರಿ, ಬೇಗ ಹೇಳ್ರಿ. ಹೌದಾ? ಏನದ? ಕನ್ನಡ ಕಂದ. ಸರಿ ಐತಿಲ್ಲ? ಮತ್ ತಪ್ಪೈತೆ ಅಂತ ಯಾಕೆ ಹೇಳಿದ್ರಿ? ಹಾ ನೋಡು, ಕನ್ನಡ ಕಂದ. ಗಾಡ್, ಹೋಗಪ್ಪ. ಆಮೇಲೆ ಮೂರನೇದು ಯಾರು ಹೇಳ್ತೀರಿ? ಹಾ ಬಾ ಮಮ್ಮಟಿಗಿರಿ ಬಾರಪ್ಪ.
ರಂಗ ಸಮುದ್ರ.
ಗಾಡ್, ಚಪ್ಪಾಳೆ ಹಾಕ್ರಿ ಅವನಿಗೆ. ರಂಗ ರಂಗ ಸಮುದ್ರ. ಓಕೆ, ನಾಲ್ಕನೇದು ಯಾರು ಹೇಳ್ತೀರಿ? ಬಾ ಶಿವಲೀಲ, ಬೇಗ ಬಾ.
ದ ಸ ದ ಸ ರ ಆನೆ.
ಹಾ ಗಾಡ್, ಚಪ್ಪಾಳೆ ಹಾಕ್ರಿ. ದಸರಾ ಆನೆ. ಹೋಗು, ದಸರಾ ಆನೆ. ಐದನೇದು ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ ಐದನೇದ್ದು? ಹಾ ಬಾ ಕಸನವ್ರು.
ಪಾಕ ಹೀರೋಣ.
ಏನ?
ಪಾಕ ಹೀರೋಣ.
ಹಾ, ಪಾಕ ಹೀರೋಣ. ಆಮೇಲೆ ಆರನೇದು ಯಾರು ಹೇಳ್ತೀರಿ? ಬೇಗ ಬರ್ಬೇಕು. ಆರನೇದು ನೀವ್ ಯಾರು ಹೇಳಿಲ್ಲ? ಆರನೇದು ಯಾರು ಹೇಳ್ತೀರಿ? ಹಾ ಬಾ ಲಕ್ಷ್ಮಿ.
ಮರುಸಿಂಚನ.
ಹಾ ಗಾಡ್. ಏನ?
ಮರುಸಿಂಚನ.
ಮರು
ಸಿಂಚನ.
ಸಿಂಚನ. ಓ ಕೂತೋರ. ಏಳನೇದು ಯಾರು ಹೇಳ್ತೀರಿ? ಹಾ ಬಾ ಅನಿತಾ, ಬಾ ಅನಿತಾ ಕಲ್ಮಠ, ಬೇಗ ಬಾ. ತೋರ್ಸಲೆ.
ಬ ಸ ವ ನ ಹು ಳು.
ಈ ಕೇಳೋದು ಯಾರಿಗ ಕೇಳಾಕತ್ತಾನ? ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಬ ಸ ವ ನ ಹು ಳು.
ಹಾ ಹಾ ಗಾಡ್, ಚಪ್ಪಾಳೆ ಹಾಕ್ರಕ್ಕಿಗೆ. ಬಸವನ ಹೋಳು. ಎಂಟನೇದು ಯಾರು ಹೇಳ್ತೀರಿ? ಹಾ ಬಾ ಕುಮಾರ.
ಪ ರಿ ಚ ಯ.
ಹ್ಮ್ ಗಾಡ್, ಚಪ್ಪಾಳೆ ಹಾಕ್ರಿ ಕುಂಬಾರ, ಚಪ್ಪಾಳೆ ಹಾಕ್ರಿ. ಪರಿಚಯ. ಹಾ ಒಂಬತ್ತನೇದು ಯಾರು ಹೇಳ್ತೀರಿ? ಹಾ ಬಾ ಅನಿತಾ.
ತ ಪ ದ ಕ ಳಿ.
ಗೋಡ್, ಚಪ್ಪಾಳೆ ಹಾಕ್ರಿ ಅನಿತಾಗ.
ತಂಪಾದ ಗಾಳಿ. ಹತ್ತನೇದು ಯಾರು ಹೇಳ್ತೀರಿ? ಹಾ, ಬಾದೆಮ್ಮ.
ಗ ನೆ ಶ ಹಬ್ಬ.
ಹಾ, ಇನ್ನೊಮ್ಮೆ ಕರೆಕ್ಟ್ ಹೇಳ.
ಗ
ಹಾ,
ಶ ಅಲ್ಲ ಗ ನೆ ಶ
ಎಲ್ಲೈತಿ? ಎಲ್ಲಿ ತೋರ್ಸಾಕತ್ತಿ ಹೇಳ.
ಸರಿ, ಗ ನೆ ಶ ಹಬ್ಬ.
ಹಾ, ಗಾಡ್, ಈ ಕರೆಕ್ಟ್ ಆಯ್ತು. ಚಪ್ಪಾಳೆ ಹಾಕ್ರಕ್ಕಿಗೆ. ಗಣೇಶ ಹಬ್ಬ. ಹಂಗಾರ ಈ ಹತ್ತು ಚಟುವಟಿಕೆಗಳಲ್ಲಿ ಏನ್ ಮಾಡಿದ್ವಿ ನಾವು? ಈಗ ಪದಗಳ ರಚನೆ ಮಾಡಿದ್ವಿ. ಅದೇ ತರನಾಗಿ ಈ ಇವುಗಳಲ್ಲಿ ಏನಪ್ಪಾ ಅಂತಂದ್ರೆ ಒಂದೊಂದು ಅಕ್ಷರಕ್ಕೆ ನಾವೇನ್ ಮಾಡೀವಿ? ವೃತ್ತವನ್ನ ಹಾಕಿವಿ. ಆ ವೃತ್ತದಲ್ಲಿ ಇರ್ತಕ್ಕಂಥ ಅಕ್ಷರವನ್ನು ಯಾರು ಹೇಳ್ತೀರಿ ಇಲ್ಲಿ ಬಂದು? ನೀ ಹೇಳ್ತೀಯಾ? ಹಾ, ಬಾರ ಬಾರ. ಏನ್ ನೋಡ್ರಿ ಇದ ನೋಡು, ಬಹಳ ಖುಷಿ ಆಗದ ಅದಕ್ಕೆ. ಹೇಳುವ ಯಾವ್ದ?
ಮ ಮ ಮ
ಜೋರಾಗಿ ಹೇಳ. ಹಾ, ಮ ನಾ ಬ ನೀ ನೀ ಹೇಳ್ತಾ ಹೋಗ, ನಾ ಬರೀತೀನಿ. ಮ ಯಾವ್ದ? ಕ. ಹಾ, ಏನ ಏನ್ ನೋಡೋದು?
ರಮ್ ರಮ್
ಏನ? ರಮ್. ಹಾ, ಯಾವ್ದ? ದ. ಹಾ, ಹಿ. ಓಕೆ, ರು.
ಉ
ಹಾ,
ಎ
ಏನದ? ನಿನಗೆ ಏ ಕಣ್ಣ ಕಾಣತ್ತಾನ ಅದ?
ವ
ಏನದ? ಹಾ, ವ. ಹಾ, ಪ. ಏನದ?
ತಂ
ಹಾ, ಗಾಡ್, ತಮ್. ಮತ್ತೆ ಇಲ್ಲ ನೋಡು, ಏನದ?
ಗ ಗ.
ಗ. ನೋಡು, ಈ ಚಟುವಟಿಕೆಯಿಂದ ಖುಷಿಯಾಗಿ ಎಷ್ಟು ಚಂದ ಶಬ್ದ ಎಲ್ಲಾ ಅಕ್ಷರ ಹೇಳಿದಿಲ್ಲಕ್ಕೆ ಚಪ್ಪಾಳೆ ಹಾಕಕ್ಕೆ ಒಂದು. ಈಗ ಪ್ರಮುಖವಾಗಿರ್ತಕ್ಕಂಥ ಘಟ್ಟ, ಇವುಗೆಲ್ಲಾ ಅಕ್ಷರಗಳನ್ನ ನಾವಿಲ್ಲಿ ಬರೆದ್ವಿ. ಈಗ ಈ ಅಕ್ಷರ ಬಳಸ್ಕೊಂಡು ಒಂದು ವಾಕ್ಯ ಬರೀಬೇಕು. ಹಾ ಹಾ ಬಾ ಸ್ವಾತಿ,
ಮಕರಂದ ಹೀರುವ ಪತಂಗ.
ಜೋರಾಗಿ ಹೇಳ್ಬೇಕೇನ?
ಮಕರಂದ ಹೀರುವ ಪತಂಗ.
ತೋರ್ಸ್ ನನಗಲ್ಲಿ.
ಮಕರಂದ ಹೀರುವ ಪತಂಗ.
ಹಾ ಹಾ, ಹೌದಿಲ್ಲ, ಬರೀ ಹಂಗ ನಾನು. ಮಕ ರಂದ ಹೀರುವ, ಹೌದಾ? ಮಕರ ಮಕರಂದ ಹೀರುವ ಪತಂಗ. ಇದು ಏನಪ್ಪಾ ಅಂತಂದ್ರ ಒಂದು ವಾಕ್ಯ, ಮಕರಂದ ಹೀರುವ ಪತಂಗ. ಹೌದಾ? ಹಾ, ಈ ಚಟುವಟಿಕೆ ನಿಮ್ಗೆ ಖುಷಿ ಕೊಡ್ತಿಲ್ಲ? ಹಾ, ಈ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.